ಜನರಲ್ಲಿ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನವನ್ನು ಆಚರಿಸಲಾಗುತ್ತದೆ. ಕೊಡಗು ಜಿಲ್ಲಾ ಪಂಚಾಯತ್, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಮತ್ತು ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಮಡಿಕೇರಿಯ ಜೂನಿಯರ್ ಕಾಲೇಜಿನ ಜಿಮ್ನಾಸ್ಟಿಕ್ ಸಭಾಂಗಣದಲ್ಲಿ ವಿಶ್ವ ಸಾಕ್ಷರತಾ ದಿನಾಚರಣೆ ಹಾಗೂ ಸಾಕ್ಷರತಾ ಸಪ್ತಾಹ ನಡೆಯಿತು. ಅಕ್ಷರ ವಿಜಯ ಶಿಕ್ಷಣದ ಶಕ್ತಿ, ಅಕ್ಷರಸ್ಥ ಮಹಿಳೆ ಸಂಸಾರದ ಚೈತನ್ಯದ ಚಿಲುಮೆ, ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಸಾಕ್ಷರತೆಯೇ ಮೂಲ ಮಂತ್ರ, ವೈಜ್ಞಾನಿಕ ಯುಗದ ಪ್ರಥಮ ಪ್ರಾಶಸ್ತ್ಯವೇ ಸಾಕ್ಷರತೆ ಮತ್ತಿತರ ಭಿತ್ತಿಪತ್ರಗಳನ್ನು ಪ್ರದರ್ಶಿಸಿ ವಿದ್ಯಾರ್ಥಿಗಳು ಶಿಕ್ಷಣದ ಮಹತ್ವ ಸಾರಿದರು. ಡಿವೈಎಸ್ಪಿ ಮಹೇಶ್ ಕುಮಾರ್ ಸಾಕ್ಷರತೆಯ ಬಾವುಟ ಹಾರಿಸಿದ್ರು. ಎಎಸ್ಪಿ ಸುಂದರ್ರಾಜ್ ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇದು ಶಿಕ್ಷಣದ ಮಹತ್ವ ಸಾರುವ ದಿನವಾಗಿದೆ. ಯಾವುದೇ ರಂಗದಲ್ಲಿ ಯಶಸ್ಸು ಸಾಧಿಸಬೇಕಾದ್ರೆ ಸಾಕ್ಷರತೆ ಅತಿ ಅವಶ್ಯಕ. ಎಲ್ಲರೂ ವಿದ್ಯಾವಂತರಾದಲ್ಲಿ ಸ್ವಾವಲಂಬಿ ಬದುಕು ನಡೆಸಲು ಸಾಧ್ಯ. ಆದರೆ ಇಂದಿಗೂ ಸಾಕಷ್ಟು ಮಂದಿ ಶಿಕ್ಷಣದಿಂದ ವಂಚಿತರಾಗಿದ್ದು, ಅಂತಹವರಿಗೆ ಅಕ್ಷರ ಜ್ಞಾನ ನೀಡಲು ವಿದ್ಯಾವಂತರು ಮುಂದೆ ಬರಬೇಕೆಂದು ಹೇಳಿದರು.
ಈಗ ಮನುಷ್ಯನಿಗೆ ನಾವು ಆರೋಗ್ಯವಂತರಾಗಿರ್ಬೇಕು ಅಂತ ಹೇಳಿದ್ರೆ ಅನ್ನ, ಆಹಾರ ಮತ್ತು ಗಾಳಿ ಹೇಗೆ ಮುಖ್ಯ, ಹಾಗೆ ಒಂದು ಉತ್ತಮ ಸಮಾಜ ನಿರ್ಮಾಣ ಆಗ್ಬೇಕಂತ ಹೇಳಿದ್ರೆ ಶಿಕ್ಷಣದ ಅಗತ್ಯ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಯಾಕಂದರೆ ಶಿಕ್ಷಣದ ಅಂದರೆ ನಮ್ಮ ಸ್ವತಂತ್ರ ಪೂರ್ವ, ಸ್ವತಂತ್ರ ನಂತರ, ಸ್ವತಂತ್ರ ಪೂರ್ವದಲ್ಲಿ ಬಹುತೇಕ ಹೆಣ್ಣು ಮಕ್ಕಳಿಗೆ ಶಿಕ್ಷಣದಿಂದ ತುಂಬ ವಂಚಿತರಾಗಿದ್ದರು. ಸೊ ಆಗ ನಾವು ಅದರಿಂದ ಒಂದು ಉತ್ತಮ ಸಮಾಜವನ್ನು ನಿರೀಕ್ಷೆ ಮಾಡಲಿಕ್ಕೆ ಖಂಡಿತ ಸಾಧ್ಯ ಇರಲಿಲ್ಲ. ಸೊ ಅದನ್ನು ಮನಗಂಡು ಶಿಕ್ಷಣಕ್ಕೆ ಎಷ್ಟು ಒತ್ತನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಸೊ ಇದನ್ನು ಶಿಕ್ಷಣ, ಆಧುನಿಕ ಶಿಕ್ಷಣದ ಪಿತಾಮಹ ಅಂತ ಹೇಳಿದ್ರೆ ತಮ್ಮೆಲ್ಲರಿಗೂ ಗೊತ್ತಿದೆ, ಲಾರ್ಡ್ ಮೆಕಾಲೆ ಅಂತ ಹೇಳ್ತೀವಿ. ಹಾಗೆ ನಮ್ಮ ಮಹಿಳೆಯರಿಗೆ ಮಹಿಳೆಯರ ಹಕ್ಕನ್ನು, ಮಹಿಳೆಯರ ಒಂದು ಜಾಗೃತಿ ಮತ್ತು ಅವರ ಹಕ್ಕುಗಳ ಬಗ್ಗೆ ಮತ್ತು ಅವ್ರಿಗೆ ಶಿಕ್ಷಣದ ಬಗ್ಗೆ ಒತ್ತು ಕೊಟ್ಟಂಥವ್ರು ಅಂತ ಹೇಳಿದ್ರೆ ಸಾವಿತ್ರಾಬಾಯಿ ಫುಲೆ, ಅದು ತಮ್ಮೆಲ್ಲರಿಗೂ ಗೊತ್ತಿದೆ. ಯಾಕಂದರೆ ಶಿಕ್ಷಣ ಕ್ಷೇತ್ರದಲ್ಲೇ ದುಡಿತಾ ಇರೋದ್ರಿಂದ ಈ ಇಷ್ಟೊಂದು ಉತ್ತಮ ಒಂದು ಆರೋಗ್ಯವಂತ ಸಮಾಜ ಸೃಷ್ಟಿಯಾಗಬೇಕಂತ ಹೇಳಿದ್ರೆ ಇತರ ಎಲ್ಲ ಇಲಾಖೆಗಳಿಗೆ ಮಾತೃ ಇಲಾಖೆ ಶಿಕ್ಷಣ ಇಲಾಖೆ. ಆ ಶಿಕ್ಷಣ ಇಲಾಖೆಗೆ ಬಹಳ ಒತ್ತು ಕೊಟ್ಟು ಅದರಲ್ಲಿ ವಿಶೇಷವಾಗಿ, ಯಾಕಂದರೆ ಶಿಕ್ಷಣದ ಪ್ರಮಾಣ ನೋಡಿದಾಗ ನಮ್ಮ ರಾಷ್ಟ್ರದಲ್ಲಿ ಶೇಕಡ ಎಪ್ಪತ್ನಾಲ್ಕು ಶಿಕ್ಷಣ ಅಂದರೆ ನೂರ ಮೂವತ್ತೈದು ಕೋಟಿಯಲ್ಲಿ ಎಪ್ಪತ್ನಾಲ್ಕು ಪರ್ಸೆಂಟ್ ಸುಶಿಕ್ಷಿತರಿದ್ದಾರೆ ಅಂತ ಹೇಳಿದರೆ ಇನ್ನೂ ಇಪ್ಪತ್ತಾರು ಪರ್ಸೆಂಟು ಇನ್ನೂ ಶಿಕ್ಷಣ ಸಿಗೋ ಅವಶ್ಯಕತೆ ಇದೆ. ಹಾಗೆ ಕರ್ನಾಟಕದಲ್ಲಿ ಶೇಕಡ ಎಪ್ಪತ್ತೆರಡು ಎಪ್ಪತ್ತ್ಮೂರು ಆ ಒಂದು ಮಟ್ಟದಲ್ಲಿ ಶಿಕ್ಷಣ ಒಂದು ಸುಶಿಕ್ಷಿತರಿದ್ದಾರೆ. ಇನ್ನು ಉಳಿದದ್ದು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ. ಹಾಗೆ ನಮಗೆ ಕೊಡಗಿಗೆ ತೆಗೆದುಕೊಂಡ್ರೆ ಕೊಡಗಿನಲ್ಲಿ ಶಿಕ್ಷಣ ಜಿಲ್ಲೆಯಲ್ಲಿ ಎಂಬತ್ತೆರಡು ಇದೆ, ಮಡಿಕೇರಿಯಲ್ಲಿ ಎಂಬತ್ತೆಂಟು ಪ್ರಮಾಣ ಇದೆ. ಅತಿ ಹಿಂದುಳಿದ್ದು ಶಿಕ್ಷಣದಲ್ಲಿ ಎಪ್ಪತ್ತೊಂಬತ್ತು ವಿರಾಜಪೇಟೆ ಇದೆ. ಅಂದರೆ ಅಲ್ಲೆಲ್ಲ ಟ್ರೈಬ್ ಅಲ್ಲಿ ಎಲ್ಲಿ ಇದ್ದಾರೆ ಅಲ್ಲಿಗೆ ಜಾಸ್ತಿ ಜನ ಅದರಿಂದ ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಅಂತಕ್ಕಂಥದ್ದು ನೀ ಈ ಅಂಕಿಅಂಶಗಳನ್ನು ನೋಡಿದಾಗ ನಮ್ಗೆ ಗಮನ ಆಗ್ತದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಈಗ ಏನು ಹಿರಿಯರು ಬಂದಿದ್ದಾರೆ ಅವರನ್ನು ಕೈಲಾದಷ್ಟು ಏನು ನಮ್ಮ ಈ ಇಲಾಖೆ ಇದೆ ಅವ್ರಿಗೊಂದು ಶಿಕ್ಷಣವನ್ನು, ಸಾಕ್ಷರತೆಯನ್ನು ಕಲಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಬಟ್ ಇದರಲ್ಲಿ ಒಂದು ಯಾವುದೋ ಎನ್ ಜಿ ಒ ಅಥವಾ ಒಂದು ಇಲಾಖೆ ಮಾಡಿದರೆ ಸಾಧ್ಯ ಆಗೋದಿಲ್ಲ, ಇಡೀ ಸಮಾಜ ಇದರಲ್ಲಿ ತೊಡಗಿಸ್ಕೋಬೇಕಾಗ್ತದೆ. ಎಲ್ಲಿ ಯಾರು ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ ಅವ್ರ ಕೈಲಾದಷ್ಟು ಆ ಒಂದು ಪ್ರದೇಶದಲ್ಲಿ ಯಾರು ಶಿಕ್ಷಣ ವಂಚಿತರಾಗಿದ್ದಾರೆ ಅವ್ರಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಎಲ್ಲರೂ ಸುಶಿಕ್ಷಿತರಾದರೆ ಒಂದು ಒಳ್ಳೆ ಆರೋಗ್ಯವಂತ ಸಮಾಜವನ್ನು ನಿರ್ಮಾಣ ಮಾಡ್ಬೋದು, ನಾಗರಿಕ ಸಮಾಜವನ್ನು ಕಟ್ಬೋದು ಅಂತ ಹೇಳ್ತಾ.
ಡಯಟ್ ಪ್ರಾಂಶುಪಾಲರಾದ ಚಂದ್ರಕಾಂತ್ ಮಾತನಾಡಿ, ಸಾಕ್ಷರತೆಯು ಪ್ರತಿಯೊಬ್ಬರ ಮೂಲಭೂತ ಅವಶ್ಯಕತೆಯಾಗಿದೆ. ವಿದ್ಯೆಯಿಂದ ವಿವೇಕ ಹೆಚ್ಚಿಸಿಕೊಳ್ಳಬಹುದು ಎಂದರು.
ಇವತ್ತು ಪ್ರತಿಯೊಬ್ಬರೂ ಕೂಡ ಸಾಕ್ಷರತರಾಗದಿದ್ದ ಪಕ್ಷದಲ್ಲಿ ಏನು ನಮಗೆ ಭಾರತ ಸಂವಿಧಾನ ನೀಡಿರುವಂಥ ಮೂಲಭೂತ ಹಕ್ಕುಗಳು ಏನಿವೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಕ್ರಮಬದ್ಧವಾಗಿ ನಾವು ಅನುಭವಿಸಲು ಕ್ರಮಬದ್ಧವಾಗಿ ಅದನ್ನು ಅನುಭವಿಸಲು ಸಾಧ್ಯ ಆಗೋದಿಲ್ಲ. ನಾವೆಲ್ಲರೂ ಕೂಡ ಭಾರತೀಯರಾದಂಥ ನಾವೆಲ್ಲರೂ ಕೂಡ ಈ ದೇಶದಲ್ಲಿ ಒಂದು ಉತ್ತಮವಾದಂಥ ಜೀವನ ನಡೆಸಬೇಕಂದ್ರೂ ಕೂಡ ಈ ಒಂದು ಸಾಕ್ಷರತಾ ಒಂದು ಪ್ರತಿಯೊಬ್ಬರಲ್ಲೂ ಇರಬೇಕಾಗ್ತದೆ. ಸಾಕ್ಷರತೆ ಅಂದ್ರೆ ಏನು ಅಂತಕ್ಕದ್ದು ಈಗಾಗಲೇ ನಿಮ್ಗೆಲ್ಲರಿಗೂ ಗೊತ್ತಿದೆ. ಚೆನ್ನಾಗಿ ಓದಬೇಕು, ಬರೀಬೇಕು, ವಿಚಾರಗಳನ್ನು ಕಮ್ಯುನಿಕೇಷನ್ ಸ್ಕಿಲ್ಸ್ ಬರೋ ಮಟ್ಟಕ್ಕೆ ಅವನು ಅಪ್ಡೇಟ್ ಆಗಿರಬೇಕು. ಅಂಥವ್ರನ್ನ ನಾವು ಸಾಕ್ಷರತೆ ಅಂತ ಕರಿಬೇಕಾಗ್ತದೆ. ಸಾಕ್ಷರತೆ ಇಲ್ಲದಿದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿರುವಂತಹ ಪ್ರಾಕೃತಿಕ ಸಂಪನ್ಮೂಲಗಳು ಅಥವಾ ಮಾನವ ಸಂಪನ್ಮೂಲ ಅನ್ನ ಏನು ಮಾನವ ಸಂಪನ್ಮೂಲ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ನಮ್ಮ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆಯೂ ಕೂಡ ನಿಮ್ಮನ್ನು ಸೇರಿ ನಾವೆಲ್ಲರೂ ಕೂಡ ಮಾನವ ಸಂಪನ್ಮೂಲ. ಇವೆಲ್ಲವೂ ಸದ್ಬಳಕೆ ಆಗಬೇಕು ಅಂತ ಹೇಳಿದ್ರೆ ಸ್ಕಿಲ್ಡ್ ಪರ್ಸನ್ ಆಗಬೇಕಾಗ್ತದೆ. ಸ್ಕಿಲ್ಡ್ ಪರ್ಸನ್ ಮೀನ್ಸ್ ಒಬ್ಬ ಕೌಶಲ್ಯಾಧಾರಿತ ಕುಶಲಾಧಾರಿತ ವ್ಯಕ್ತಿ ಆಗಿರ್ಬೇಕಾಗ್ತದೆ. ಅದಾಗಿರ್ಬೇಕು ಅಂತ ಹೇಳಿದ್ರೆ ನಾವು ವಿದ್ಯಾವಂತರಾಗಬೇಕು, ಸಾಕ್ಷರತರಾಗಬೇಕು. ಹಾಗಾದಾಗ ಮಾತ್ರ ಈ ದೇಶದ ಅಭಿವೃದ್ಧಿ ಕಾಣಲು ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ನಮ್ಮ ಹಕ್ಕುಗಳ ಬಗ್ಗೆ ಗೊತ್ತಿಲ್ಲ, ನಮ್ಮಲ್ಲಿರುವಂಥ ಸಂಪನ್ಮೂಲ ಏನು ಅಂತ ಗೊತ್ತಿಲ್ಲ, ಮತ್ತೆ ನಮ್ಮ ರೈಟ್ಸ್ ಏನು ಅಂತ ಗೊತ್ತಿಲ್ಲ, ಮತ್ತೆ ನಮಗೆ ಕೊಟ್ಟಂಥ ಜವಾಬ್ದಾರಿಯನ್ನ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಲಿ, ಜಿಲ್ಲಾ ಪಂಚಾಯತಿ ಆಗಲಿ, ಅಥವಾ ಇನ್ನಿತರ ಸ್ಥಳೀಯ ಚ ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳಾಗಲಿ ನಮಗೆ ಕೊಟ್ಟಂಥ ಅವಕಾಶಗಳನ್ನ ಸರಿಯಾದ ರೀತಿಯಲ್ಲಿ ಬಳಕೆ ಮಾಡಬೇಕು, ಅಧಿಕಾರ ಮಾಡಬೇಕು ಅಂದರೂ ಕೂಡ ನಾವು ಸಾಕ್ಷರತೆ ಆಗಿದ್ದರೆ ಅನುಕೂಲ ಆಗ್ತದೆ. ಅದಕ್ಕೇನೆ ನೆಲ್ಸನ್ ಮಂಡೇಲ ಅವರು ಕೂಡ ಹೇಳಿದ್ದಾರೆ, ಯಾವ ದೇಶವೂ ತನ್ನ ಒಂದು ಸಾಕ್ಷರತಾ ಪ್ರಮಾಣದಲ್ಲಿ ಒಂದು ಉತ್ಕೃಷ್ಟತೆಯನ್ನು ಕಂಡಿರ್ತದೋ ಆ ದೇಶ ಅಭಿವೃದ್ಧಿ ಹೊಂದುವುದರಲ್ಲಿ ಯಾವುದೇ ಅನುಮಾನವಿರುವುದಿಲ್ಲ. ಇದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಾಗಿರುವಂತಹದ್ದು.
ಈ ಕಾರಣದಿಂದ ನಮ್ಮ ದೇಶದಲ್ಲಿ ಪ್ರತಿಯೊಂದಕ್ಕೂ ಕೂಡ ಅವಕಾಶಗಳನ್ನು, ಈಗಾಗಲೇ ಕೆಲವು ಮಾತನ್ನ ಕೇಳಿದ ಶಶಿಕಲಾ ಅವರು ಕೂಡ ಮಾತಾಡ್ತಾರೆ, ಏನೆಲ್ಲ ಅವಕಾಶಗಳನ್ನ ಕಲ್ಪಿಸಲಾಗಿದೆ ನಮ್ಮ ಸರ್ಕಾರ, ಪ್ರತಿಯೊಬ್ಬರೂ ಕೂಡ ಸಾಕ್ಷರತೆ ಆಗಲಿ ಅಂತೇಳಿ ತನ್ನ ವೈಯಕ್ತಿಕ ಜೀವನವನ್ನು ಕೂಡ ಉತ್ತಮಪಡಿಸುವುದಕ್ಕೋಸ್ಕರ ತನ್ನ ಸಮಾಜದಲ್ಲಿ ಒಂದು ಉತ್ತಮ ಪ್ರಜೆಯಾಗಿ ಬಾಳ್ಬೇಕು ಅಂದ್ರೂ ಕೂಡ ಏನಾಗಿದೆ ಅಂತ ಹೇಳಿದ್ರೆ ಹೊರೆಯಾಗಬೇಕಾಗ್ತದೆ. ಏನಾದರೂ ತಾನು ಯಾವುದೇ ರೀತಿಯಾದಂತಹ ನುರಿತವಾದಂತಹ ಕೆಲಸವನ್ನು ಕಲಿಯದೇ ಇದ್ದರೆ, ವಿತೌಟ್ ಎಜುಕೇಷನ್ ಆರ್ ಲಿಟ್ರಸಿ ಒಂದು ಮಟ್ಟವನ್ನು ಪಡೆದೇ ಇದ್ದರೆ ಅವನು ಸರಿಯಾದ ರೀತಿಯಲ್ಲಿ ಬದುಕಲು ಸಾಧ್ಯತೆ ಆಗ್ತಾ ಇಲ್ಲ. ಹಾಗಾಗಿ ಸಮಾಜದಲ್ಲಿ, ಕುಟುಂಬದಲ್ಲಿ, ತನ್ನ ನೆರೆಹೊರೆಯವರಲ್ಲಿ ತಾವು.
ಜಿಲ್ಲಾ ವಯಸ್ಕರ ಶಿಕ್ಷಣ ಇಲಾಖೆಯ ಅಧಿಕಾರಿ ಶಶಿಕಲಾ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದೇಶದ ಪ್ರತಿಯೊಬ್ಬ ಪ್ರಜೆಯನ್ನು ಶಿಕ್ಷಿತರನ್ನಾಗಿ ಮಾಡುವ ನಿಟ್ಟಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸಾಕ್ಷರತೆಯು ಉದ್ಯೋಗ ಮತ್ತು ಶೈಕ್ಷಣಿಕ ಅವಕಾಶಗಳನ್ನು ಕಲ್ಪಿಸಿಕೊಡುತ್ತದೆ. ಶಿಕ್ಷಣ ಪಡೆಯೋದ್ರಿಂದ ಜನರು ಬಡತನ ಹಾಗೂ ನಿರುದ್ಯೋಗದಿಂದ ಹೊರಬರಲು ಸಾಧ್ಯವಾಗುತ್ತದೆ ಎಂದರು. ಹದಿನೈದು ವರ್ಷ ಮೇಲ್ಪಟ್ಟವರಲ್ಲಿ ಅನಕ್ಷರಸ್ಥರನ್ನು ಗುರುತಿಸಿ ಅವರಿಗೆ ಓದಲು ಬರೆಯಲು ಕಲಿಸುವುದು ಸರ್ಕಾರದ ಮುಖ್ಯ ಧ್ಯೇಯವಾಗಿದೆ. ಆದ್ರಿಂದ ಅನಕ್ಷರಸ್ಥರಿಗೆ ಅಕ್ಷರ ಕಲಿಸುವ ನಿಟ್ಟಿನಲ್ಲಿ ಸರ್ಕಾರದ ಜೊತೆ ಸಂಘ ಸಂಸ್ಥೆಗಳು ಕೂಡ ಕೈಜೋಡಿಸಬೇಕು. ಜಿಲ್ಲೆಯಲ್ಲಿ ಸಾಕ್ಷರತೆ ಪ್ರಮಾಣವನ್ನು ಹೆಚ್ಚಿಸಲು ಎಲ್ಲರೂ ಸಹಕರಿಸಬೇಕೆಂದು ಮನವಿ ಮಾಡಿದರು.
ಈಗ ನಿಮ್ಮ ವಯಸ್ಸಿನಲ್ಲಿ ಅವ್ರಿಗೆ ಸ್ಕೂಲ್ಗೆ ಹೋಗೋಕ್ಕಾಗಲ್ಲ, ಅಕ್ಷರ ಕಲಿಯೋಕ್ಕಾಗಲ್ಲ, ಔಪಚಾರಿಕ ಶಿಕ್ಷಣವನ್ನ ಪಡೆಯೋಕ್ಕಾಗಲ್ಲ. ಅಂಥವ್ರು ಮುಂದೆ ಏನಾಗ್ತಾರೆ ಅಂದ್ರೆ ಡ್ರಾಪ್ ಔಟ್ಸ್ ಅಂತ ಆಗ್ತಾರೆ. ದೊಡ್ಡವರಾದ್ಮೇಲೆ ಅವರು ವಯಸ್ಕ ಶಿಕ್ಷಣ ಅನಕ್ಷರಸ್ಥರು ಅಂತ ಆಗ್ತಾರೆ. ಅಂತಹವರನ್ನ ಗುರುತಿಸಿ ಯಾವಾಗ ಬಾಲ್ಯದಲ್ಲಿ ಅವರು ನಿಮ್ಮ ಹಂತದಲ್ಲಿದ್ದಾಗ ಕಲೀಲಿಕ್ಕೆ ಸಾಧ್ಯ ಇಲ್ಲ, ಓದ್ಲಿಕ್ಕೆ ಬರೀಲಿಕ್ಕೆ ಗಣಿತವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ವಾ, ಅಂಥವರು ಮುಂದೆ ನಾನು ಹೇಳಿದಾಗೆ ಅನಕ್ಷರಸ್ಥ ಆಗ್ತಾರೆ. ಅವರನ್ನ ಗುರುತಿಸಿ ಓದ್ಲಿಕ್ಕೆ ಬರೀಲಿಕ್ಕೆ ಮತ್ತೆ ಸುಲಭವಾದಂಥ ಲೆಕ್ಕಾಚಾರ ಜೀವನ ಕೌಶಲ್ಯವನ್ನ ಕಲಿಸೋದು ಈ ಒಂದು ಧ್ಯೇಯ, ಒಂದು ಸಾಕ್ಷರತಾ ಈ ಕಾರ್ಯಕ್ರಮದ ಉದ್ದೇಶ. ಮತ್ತೆ ಹಾಗೇನೆ ನಗರ ಮತ್ತು ಗ್ರಾಮೀಣ, ಹಾಗೇನೆ ಪುರುಷರು ಮತ್ತು ಶಿ ಮಹಿಳೆಯರು ಇವ್ರ ಮಧ್ಯೆ ಇದ್ದಂತಹ ಸಾಕ್ಷರತಾ ಅಂತರ ಪ್ರಮಾಣದ ಅಂತರವನ್ನ ಕಡಿಮೆ ಮಾಡುವಂಥದ್ದು. ಈಗ ನಗರ ಪ್ರದೇಶದಲ್ಲಿ ಹೆಚ್ಚು ವಿದ್ಯಾವಂತರಿರ್ತಾರೆ, ಗ್ರಾಮೀಣ ಪ್ರದೇಶದಲ್ಲಿ ವಿದ್ಯಾವಂತರಿರಲ್ಲ. ಪುರುಷರಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇರುತ್ತೆ, ಸ್ತ್ರೀಯರಲ್ಲಿ ಕಡಿಮೆ ಇರುತ್ತೆ. ಅಂತಹ ಒಂದು ಅಂತರವನ್ನ ಕಡಿಮೆ ಮಾಡುವಂಥದ್ದು ಈ ಒಂದು ಕಾರ್ಯಕ್ರಮದ ಉದ್ದೇಶ. ಹಾಗೇನೆ ಹ್ಮ್ ಔಪಚಾರಿಕ ಶಿಕ್ಷಣದ ಅವಧಿಯಲ್ಲಿ ನಾವು ಹೇಗೆ ಮಕ್ಕಳನ್ನ ಅಡ್ಮಿಷನ್ ಮಾಡ್ಕೊಳ್ತೀವಿ, ಬೋಧನೆ ಮಾಡ್ತೀವಿ, ಕಲಿಸ್ತೀವಿ, ಪರೀಕ್ಷೆ ಮಾಡ್ತೀವಿ, ಮೌಲ್ಯಮಾಪನ ಮಾಡ್ತೀವಿ, ಅದೇ ರೀತಿಯೂ ಸಹ ಈ ವಯಸ್ಕ ಶಿಕ್ಷಣದಲ್ಲೂ ಸಹ ಈ ಎಲ್ಲ ಹಂತಗಳನ್ನ ಮಾಡಿ ಅವರನ್ನ ಅಕ್ಷರಸ್ಥರನ್ನಾಗಿ ಮಾಡುವಂಥದ್ದು. ಮತ್ತೆ ಸಾಕ್ಷರತೆಯ ಮೂಲಕ ಅನಕ್ಷರಸ್ಥರನ್ನ ಸ್ವಾವಲಂಬನೆ ಅವರ ಅನಕ್ಷರಸ್ಥರಿಗೆ ಸ್ವಾವಲಂಬನೆಯನ್ನು ಹೆಚ್ಚಿಸುವಂಥದ್ದು. ಮತ್ತೆ ಜಿಲ್ಲೆ, ತಾಲೂಕು, ಗ್ರಾಮಗಳ ಸಮಿತಿಯ ಮೂಲಕ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡುವಂಥದ್ದು. ಈಗ ಏನಪ್ಪಾ ಅಂತಂದ್ರೆ ವಿದ್ಯಾವಂತರು ಮಾತ್ರ ಸ್ವಾವಲಂಬಿಗಳಾಗಿರ್ತಾರೆ, ಅವ್ರಿಗೆ ಮಾತ್ರ ಎಲ್ಲ ಗೊತ್ತಿರುತ್ತೆ ಅನ್ನೋದೊಂದು ನಮ್ಮ ಕಲ್ಪನೆ. ಹೌದು, ಹಾಗೆ ಅನಕ್ಷರಸ್ಥರಲ್ಲಿಯೂ ಸಹ ನಾವು ಓದು ಬರಹ ಲೆಕ್ಕಾಚಾರವನ್ನ ಕಲಿಸಿ ಅವರನ್ನ ಸಾಕ್ಷರ ಮಾಡುವಂಥದ್ದು, ಸ್ವಾವಲಂಬಿಗಳನ್ನಾಗಿ ಮಾಡುವಂಥದ್ದು ಈ ಒಂದು ಕಾರ್ಯಕ್ರಮದ.
ಇದೇ ಸಂದರ್ಭ ನವ ಸಾಕ್ಷರತೆಗೆ ಸನ್ಮಾನ ಕಾರ್ಯಕ್ರಮದಡಿ ಹಿರಿ ವಯಸ್ಸಿನಲ್ಲಿ ಶಿಕ್ಷಣ ಪಡೆದವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಪ್ರೌಢಶಾಲಾ ವಿದ್ಯಾರ್ಥಿಗಳು ಸಾಕ್ಷರತಾ ಗೀತೆ ಹಾಡಿದರು. ಎಮ್ಮೆಮಾಡು ಶಾಲೆಯ ಸಹ ಶಿಕ್ಷಕ ವೆಂಕಟೇಶ್ ಪೂಜಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತಂದನ್ನೋ ತಾನು ತಂದನ್ನೋ ತಾ. ಶಾಲೆಯ ಮುಖವ ನೋಡಲಿಲ್ಲ ನೀ, ಅಕ್ಷರವನ್ನು ಕಲಿಲಿಲ್ಲ. ಶಾಲೆಯ ಮುಖವ ನೋಡಲಿಲ್ಲ ನೀ, ಅಕ್ಷರವನ್ನು ಕಲಿಲಿಲ್ಲ. ಅಕ್ಷರವನ್ನು ಕಲಿತಿದ್ದಕ್ಕಾಗಿ, ಅಕ್ಷರವನ್ನು ಕಲಿತಿದ್ದಕ್ಕಾಗಿ ನೆಮ್ಮದಿ ಜೀವನ ನಿನಗಿಲ್ಲ, ನೆಮ್ಮದಿ ಜೀವನ ನಿನಗಿಲ್ಲ. ತಂದನ್ನೋ ತಾನು ತಂದನ್ನೋ ತಾ, ತಂದನ್ನೋ ತಾನು ತಂದನ್ನೋ ತಾ. ವರದಕ್ಷಿಣೆ ಅಂದಲ್ಲ ನೀ, ಹೆಣ್ಣಿಗೆ ಬೆಂಕಿ ಇಟ್ಟಲ್ಲ. ವರದಕ್ಷಿಣೆ ಅಂದಲ್ಲ ನೀ, ಹೆಣ್ಣಿಗೆ ಬೆಂಕಿ.